ಏನ್ ಹೆಸರು ನಿಮ್ದು?
ನಾಗರತ್ನ.
ಹೌದು.
ಭಕ್ತಾದಿಗಳೇ, ದೇವಿಗೆ ಹರಕೆ ಆಗಿರ್ತಕ್ಕಂತಹ ಆಶೀರ್ವಾದ ಹಾರಗಳನ್ನು ದೇವಾಲಯದ ಆವರಣದಲ್ಲಿ ವ್ಯವಸ್ಥಿತವಾಗಿ ಹರಾಜು ಮಾಡಲಾಗುತ್ತಿದೆ. ಆಸಕ್ತಿಯುಳ್ಳ ಭಕ್ತಾದಿಗಳು ಹರಾಜಲ್ಲಿ ಭಾಗವಹಿಸಿ. ದೇವಾಲಯದ ಸಿಬ್ಬಂದಿ ಸುಂದ್ರಮ್ಮ, ಅನ್ಸೂಯಮ್ಮ ಮತ್ತು ಮಂಜುಳಮ್ಮ ಈ ಸೀರೆಗಳ ಹತ್ರ ಬನ್ನಿ. ಸೂಪರಿಂಟೆಂಡೆಂಟ್ ಸಾಹೇಬರು
ಪ್ರಸಾದ ಯಾರೋ ಕೊಟ್ರು. ನೋಡಿ, ಬನಶಂಕರಿ ಅಮ್ಮನ ಬನಶಂಕರಿ ಅಮ್ಮನವ್ರಿಗೆ ಪೂಜೆಯನ್ನ ಸಲ್ಲಿಸಿದ ನಂತರ ಇಲ್ಲಿ ಹೂವು, ಮಾವಿನ ಸೊಪ್ಪು ಮತ್ತೆ ನಿಂಬೆಹಣ್ಣಿನ ದೀಪಗಳನ್ನ ತಂದು ಇಲ್ಲಿ ಶಾಕಾಂಬರಿ ದೇವಿಯ ಎದುರುಗಡೆ ಇಡ್ತಾರೆ. ದೂರದಲ್ಲಿ ಕಾಣ್ತಾ ಇರುವಂತಹದ್ದು ಶಾಕಾಂಬರಿ ದೇವಿಯ ಒಂದು ವಿಗ್ರಹ. ಹೇಗೆ ಕಾಣಿಸ್ತಾ ಇದೆ ನೋಡಿ.
ಹಾ.
ಹೇಗೆ ಕಾಣಿಸ್ತಾ ಇದೆ. ತುಂಬಾ ಸುಂದರವಾದಂತಹ ದೃಶ್ಯ.
ನೋಡಿ, ಅನಿಸಿದೆ. ಇನ್ನೂರ ಐವತ್ತು, ಇನ್ನೂರ ಐವತ್ತು ಕೊಡಬೇಕು, ಕಾಸು ಕೊಡಬೇಕು ಅಷ್ಟು. ಇನ್ನೂರ ಐವತ್ತು,
ಬಿಸಿಯನ್ನ ತಡೆಯದೆ ಟವಲನ್ನ ಕೆಳಗಡೆ ಇಟ್ಕೊಂಡಿದ್ದಾರೆ.
ಇನ್ನೂರ ಐವತ್ತು, ಮೂರು ಸಾವಿರ.
ಬರ್ತಾನೆ ಇದೆ, ಸಾಲು ಸಾಲಾಗಿ ದೀಪಗಳು ಬರ್ತಾನೆ ಇದೆ, ಇಡ್ತಾನೆ ಇದ್ದಾರೆ ಒಂದರ ಮೇಲೊಂದು ಒಂದರ ಮೇಲೊಂದು ದೀಪಗಳನ್ನ. ಇಲ್ಲಿಯ ಈ ಊದುಗಡ್ಡಿ, ಆಮೇಲೆ ಆ ಹೂವಿನ ನಿಂಬೆಹಣ್ಣಿನ ದೀಪಗಳ ಘಮ ಘಮ ವಾಸನೆ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಗೊತ್ತಾ?
ಇನ್ನೂರ ಐವತ್ತು,
ತುಂಬಾ ಚೆನ್ನಾಗಿದೆ. ಹಾಗೆ ಇಲ್ಲಿ ಅರಳಿಕಟ್ಟೆಯಲ್ಲೂ ಸಹ ದೀಪಗಳನ್ನ ಇಡ್ತಾ ಇದ್ದಾರೆ ಸಾಲಾಗಿ ನೋಡಿ. ಇಲ್ಲಿ ಸಹ ಸಾಲಾಗಿ ದೀಪಗಳಿದೆ, ದೀಪಗಳನ್ನ ಇಟ್ಟಿದ್ದಾರೆ.
ನೂರ ಐವತ್ತು, ನೂರ ಐವತ್ತು ಕೊಡಿ.
ಅಶ್ವತ್ಥ ಕಟ್ಟೆಯ ಮೇಲೆ ದೀಪಗಳು ಸಹ ಇಟ್ಟಿದ್ದಾರೆ.
ನೂರ ಐವತ್ತು, ನೂರ ಐವತ್ತು, ಮೂರು ಸಾವಿರ.